ಎಲ್ಲರಿಗೂ ನಮಸ್ಕಾರ. ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಹಾಗೂ ಅಲ್ಪಸಂಖ್ಯಾತರ ನಿರ್ದೇಶನಾಲಯ ಇಂದ ಪಿ ಎಸ್ ಐ ನೇಮಕಾತಿ ಪರೀಕ್ಷಾ ಪೂರ್ವ ತರಬೇತಿ ಪಡೆಯಲು ಅರ್ಹ ಅಭ್ಯರ್ಥಿಗಳಿಂದ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ತರಬೇತಿಗೆ ಮಹಿಳಾ ಮತ್ತು ಪುರುಷ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಬಹುದು. ಅಲ್ಪಸಂಖ್ಯಾತ ಧರ್ಮಗಳಾದ ಮುಸ್ಲಿಂ, ಕ್ರಿಶ್ಚಿಯನ್, ಜೈನ್, ಬೌದ್ಧ, ಸಿಖ್, ಪಾರ್ಸಿ ಜನಾಂಗಕ್ಕೆ ಸೇರಿದ ಅಭ್ಯರ್ಥಿಗಳು ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಬಹುದು. ಅರ್ಜಿ ಸಲ್ಲಿಸಲು ಬೇಕಾದ ಅರ್ಹತೆಗಳನ್ನು ನೋಡುವುದಾದರೆ, ಮಾನ್ಯತೆ ಪಡೆದ ಯಾವುದಾದರೂ ವಿಶ್ವವಿದ್ಯಾಲಯದಿಂದ ಪದವಿಯನ್ನು ಹೊಂದಿರಬೇಕು. B A, B Com, B S C, B C A, B B A, B E ಯಾವುದಾದರೂ ರೀತಿಯ ಪದವಿ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿರಬೇಕು. ಅದರ ಜೊತೆಗೆ ಪಿ ಎಸ್ ಐ ನೇಮಕಾತಿಯ ಅರ್ಹತೆಗಳು ಹೊಂದಿರಬೇಕಾಗಿರುತ್ತದೆ. ವಯಸ್ಸಿನ ಮಿತಿ ಕನಿಷ್ಠ ಇಪ್ಪತ್ತೊಂದು ವರ್ಷ, ಗರಿಷ್ಠ ಮೂವತ್ತು ವರ್ಷ ಮೀರಿರಬಾರದು. ಇದರ ಜೊತೆಗೆ ಎತ್ತರ ಮಹಿಳೆಯರಿಗೆ ಕನಿಷ್ಠ ಒಂದು ನೂರ ಐವತ್ತೇಳು ಸೆಂಟಿಮೀಟರ್ ಹಾಗೂ ಪುರುಷರಿಗೆ ಒಂದು ನೂರ ಅರವತ್ತೆಂಟು ಕನಿಷ್ಠ ಎತ್ತರವನ್ನು ಹೊಂದಿರಬೇಕು. ತೂಕ ಮಹಿಳೆಯರು ಕನಿಷ್ಠ ನಲವತ್ತೈದು ಕೆ ಜಿ ಹಾಗೂ ಪುರುಷರು ಐವತ್ತು ಕೆ ಜಿ ತೂಕವನ್ನು ಹೊಂದಿರಬೇಕು. ಇವುಗಳ ಆಧಾರದ ಮೇಲೆಯೂ ಕೂಡ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಲಾಗುತ್ತದೆ. ಆಯ್ಕೆಯಾದ ಅಭ್ಯರ್ಥಿಗಳಿಗೆ ತರಬೇತಿ ನೀಡುವ ಸ್ಥಳಗಳು ಬೆಳಗಾವಿ ಮತ್ತು ಮೈಸೂರು. ಅರ್ಹ ಅಭ್ಯರ್ಥಿಗಳು ಸೇವಾ ಸಿಂಧು ಪೋರ್ಟಲ್ ಮೂಲಕ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಇಪ್ಪತ್ತ್ಮೂರು ಮೇ ಎರಡು ಸಾವಿರದ ಇಪ್ಪತ್ತೈದು. ಪಿ ಎಸ್ ಐ ಹುದ್ದೆಯ ಕನಸನ್ನು ಹೊಂದಿ ಆಯ್ಕೆ ಬಯಸುವ ಅಭ್ಯರ್ಥಿಗಳು ವಸತಿ ಸಹಿತ ಈ ತರಬೇತಿಗೆ ಅರ್ಜಿಯನ್ನು ಸಲ್ಲಿಸಬಹುದು. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಅಲ್ಪಸಂಖ್ಯಾತರ ಇಲಾಖೆಯ ವೆಬ್ಸೈಟ್ಗೆ ಭೇಟಿ ನೀಡಿ. ಧನ್ಯವಾದಗಳು. ಶುಭವಾಗಲಿ.